ಸರ್, ಈಗ ಪರಿವರ್ತನೆ ಅಂತ ಪುಸ್ತಕ ಬರೀತೀರಿ ಕನ್ನಡದ ಬಗ್ಗೆ. ನಿನ್ನೆ ಒಂದು ಕಮಲ್ ಹಾಸನ್ದು ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಬಂದಿದೆ, ತಮಿಳಿಂದ kannada ಬಂತು ಅಂದ್ಬಿಟ್ಟು.
இது அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.
ಇದು ನೋಡಿ ಎಷ್ಟು ಬೇಜವಾಬ್ದಾರಿ ವರ್ತನೆ ಅಂದರೆ ಇಡೀ ಕರ್ನಾಟಕಕ್ಕೆ ಅವಮಾನ ಆಗುವಂಥ ಒಂದು ಮಾತನ್ನ ಆತ ಹೇಳಿದ. ಇದಕ್ಕೆ ಇದು ಅಕ್ಷಮ್ಯ ಅಪರಾಧ. ಮತ್ತೆ ಭಾಷೆ ಭಾಷೆಗೆ ಬೆಂಕಿ ಹಚ್ಚುವಂಥ ಒಂದು ಕೆಲಸನ ಕಮಲ್ ಹಾಸನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ಇದಕ್ಕಿಂತ ಏನು ಹೇಳ್ಬೋದು ನಾವು?
ಅಲ್ಲ,
ತಮಿಳಿಂದ kannada ಹೇಗೆ ಹುಟ್ಟಿದೆ ಅಂತ ಆತ ಹೇಳ್ತಾನೆ. ತಮಿಳೇ ಒಂದು ಪೂರ್ತಿ ಭಾಷೆ ಅಲ್ಲ, ಎಲ್ಲ ಭಾಷೆನೂ ಒಂದಲ್ಲ ಒಂದು ಭಾಷೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಕರ್ನಾಟಕದಲ್ಲಿ kannada ಬಂದ್ಬಿಟ್ಟು ಸಮೃದ್ಧಿಯಾಗಿದೆ. ಅದು ಎಲ್ಲ ಕಡೆನೂ ವ್ಯಾಕರಣದಿಂದ ಹಿಡ್ಕೊಂಡು ಪೂರ್ತಿಯಾಗಿ ಸಮೃದ್ಧಿಯಾಗಿರುವಂಥ ಒಂದು ಭಾಷೆ. ಅಂದರೆ ನಾನು ಇದನ್ನು ತಮಿಳಿಗಿಂತ ಹಳೇದು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಏನಕ್ಕೋಸ್ಕರ ನಾವು ಒಂದು ಭಾಷೆ ಇನ್ನೊಂದು ಭಾಷೆ ಮಧ್ಯೆ ದ್ವೇಷ ತರುವಂಥ ಕೆಲಸ ನಾವು ಮಾಡಬೇಕು. kannada ಬಂದು ತುಂಬ ಹಳೆ ಭಾಷೆ, ಅದು ತಮಿಳಿಗಿಂತ ಹಳೆ ಭಾಷೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕೆಂದರೆ kannada ಪದಗಳು ತಮಿಳಲ್ಲಿದ್ದಾವೆ, ಸಂಸ್ಕೃತ ಪದಗಳು ತಮಿಳಲ್ಲಿದ್ದಾವೆ, ಕನ್ನಡದಲ್ಲಿದ್ದಾವೆ. ಸಂಸ್ಕೃತ ಎಲ್ಲ ಭಾಷೆಗಿಂತ ಹಳೇದು ಅಂತ ಹೇಳಿದ್ರೆ ಒಪ್ಕೊಳ್ಬಹುದೇನೋ ಅವ್ರದ್ದು. ತಮಿಳಿಂದ kannada ಉದ್ಭವ ಆಗಿದೆ ಅಂತ ಆತ ಏನು ಹೇಳ್ತಾರೆ, ತಮಿಳಿಂದ kannada ಬಂದಿದೆ ಅಂತ ಹೇಳಿರೋದನ್ನ ನಾನು ನೋಡಿದ್ದೀನಿ, ಕೇಳಿದ್ದೀನಿ, ಕಮಲ್ ಹಾಸನ್ ಅವ್ರು ಹೇಳಿರೋದನ್ನು. ಅದು ಬಂದು ನಿಜವಾಗಲೂ ಅದು ನಮ್ಮ ರಾಜ್ಯದ ಮೇಲೆ ಇರ್ತಕ್ಕಂಥ ಒಂದು ದ್ವೇಷ ಅಂತ ತೋರಿಸಿದಾರೋ ಅಥವಾ ಅದರಿಂದ ರಾಜಕೀಯವಾಗಿ ಲಾಭ ಪಡಿಬೇಕು ಅಂತ ಹೇಳಿದಾರೋ, ಅದು ಯಾವ ಕಾರಣದಿಂದ ಆತ ಈತ ಹೇಳಿದ್ದಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಆತ ಖಂಡಿತ ಮಾತಾಡಿರ್ಬೋದು, ಲೆಫ್ಟಿಸ್ಟ್ ಆ್ಯಕ್ಟ್ ಪ್ರಕಾರ ಮಾತಾಡಿರ್ಬೋದು, ಖಂಡಿತ ಮಾತಾಡಿರ್ಬೋದು, ಅದನ್ನು ನಾನು ಒಪ್ಕೊಳ್ತೀನಿ.
ಲೆಫ್ಟಿಸ್ಟ್ ಆಗಿ ಮಾತಾಡಿರ್ಬೋದು,
ಆದರೆ ಆತ ಬಂದು ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರ ಮತ್ತು kannada ಪ್ರಾಧಿಕಾರ ಅಂತೇನಿದೆ, ಇವರು ಬಂದು ಇವರು ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಬೇಕು.
ರಾಜ್ಯ ಪರಿಷತ್.
ತಗೊಂಡು ಅವ್ರ ಮೇಲೆ ಕೇಸ್ ಜಡಿಬೇಕು. ಕೇಸ್ ಜಡಿದು ಯಾವ ಥರ ಕೇಸ್ ಜಡಿಬೇಕು ಅಂದರೆ, ಒಂದು ಭಾಷೆ ಅವ್ರಿಗೂ ಇನ್ನೊಂದು ಭಾಷೆಯವ್ರಿಗೂ ಕಲಹ ತಂದಿರತಕ್ಕಂತಹ ಒಂದು ಆ್ಯಕ್ಟ್ನ ಇವ್ರು ಏನು ಮಾಡಿದ್ದಾರೆ, ಇದ್ರ ಬಗ್ಗೆ ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಲೀಗಲ್ ಆ್ಯಕ್ಷನ್ ಅವ್ರ ಮೇಲೆ ತಗೊಳ್ಳೇಬೇಕು. ತಗೊಂಡ್ರೆ ಮಾತ್ರ ನಮ್ಮ ಏಳು ಕೋಟಿ ಕನ್ನಡಿಗರಿಗೆ ಅವರು ಆ ಹೋಗಿರತಕ್ಕಂಥ ಒಂದು ಮರ್ಯಾದೆನ ತಲ ಮತ್ತೆ ತರಿಸ್ಕೊಟ್ಟಂಗೆ ಆಗತ್ತೆ ಹೊರತು ಅದು ತಮಿಳಿಂದ kannada ಬಂದೇ ಇಲ್ಲ.
ಅಲ್ಲ, ಇತ್ತೀಚೆಗೆ ಪದೇ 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 ಕನ್ನಡದ ಮೇಲೆ ದಾಳಿ ಆಗ್ತಾ ಇದೆ. ಮೊನ್ನೆ ತಾನೇ sonu nigam kannada ಹಾಡು ಅಂತ ಹೇಳಿದ್ದಕ್ಕೆ ದೊಡ್ಡ ಗಲಾಟೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಈಗ ನೋಡ್ರೆ ಕಮಲ್ ಹಾಸನ್.
ಹೌದು ನೋಡಿ, kannada ಬಂದು ಸಮೃದ್ಧಿಯಾದ ಸಂಪೂರ್ಣವಾದಂಥ ಒಂದು ಭಾಷೆ. ಸಂಪೂರ್ಣವಾದಂಥ ಭಾಷೆ ಅಂದರೆ ಎಲ್ಲ ಥರ ಸಂಪೂರ್ಣವಾದಂಥ ಉಚ್ಚಾರಣೆ ಕೂಡ ಒಂದು ಪ್ರತಿಯೊಂದು. ಇವಾಗ ತಮಿಳಲ್ಲಿ ಕೆಲವು ಉಚ್ಚಾರಣೆಗಳು ಬರಲ್ಲ, ಕನ್ನಡದಲ್ಲಿ ಆ ರೀತಿ ಯಾವುದೂ ಇಲ್ಲ. ಎಲ್ಲ ಥರ ಉಚ್ಚಾರಣೆ ಅಂದರೆ ಪ್ರೊನೌನ್ಸಿಯೇಷನ್ ಅಂತ ನಾವೇನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅದು ಪರಿಪೂರ್ಣವಾಗಿರತಕ್ಕಂಥ ಭಾಷೆ ನಮ್ಮ kannada. ಆದ ಕಾರಣದಿಂದ ಕ ಇಲ್ಲಿ ಬರ್ತಕ್ಕಂಥವ್ರೆಲ್ಲರೂ ಸಹ, ಯಾರೇ ಬರಲಿ, ನಮ್ಮ ದೇಶದಲ್ಲಿರ್ತಕ್ಕಂಥ ಯಾರೇ ಇಲ್ಲಿ ಬಂದ್ರೂ ಸಹ ಕನ್ನಡನ ಮೊದಲು ಒಪ್ಕೊಳ್ಬೇಕು. ಅದರಲ್ಲಿರ್ತಕ್ಕಂಥ ಒಂದು ಸಮೃದ್ಧಿಯಾದಂಥ ಅದ್ರದ್ದು ಅದರದ್ದು ಇತಿಹಾಸನ ತಿಳ್ಕೊಳ್ಬೇಕು. ತಿಳ್ಕೊಂಡು ಅದ್ರ ಮೇಲೆ ಗೌರವ ಬೆಳೆಸ್ಕೊಂಡ್ರೆ ಮಾತ್ರ ತಾನೇ ಅವರು ಇಲ್ಲಿ ನಮ್ಮ ರಾಜ್ಯದಲ್ಲಿ ಅವರು ಕೆಲಸ ಮಾಡೋಕ್ಕಾಗತ್ತೆ, ಮತ್ತು ಅವ್ರು ಇರೋಕ್ಕಾಗತ್ತೆ, ಮತ್ತು ಅದನ್ನು ಅರ್ಥ ಮಾಡ್ಕೊಳಕ್ಕಾಗತ್ತೆ. ಆ ಥರ ಎಷ್ಟೊಂದು ಜನ ಇದ್ದಾರೆ. ಜರ್ಮನಿಂದ ಬಂದಂಥವ್ನು ಅನ್ಸುತ್ತೆ, ಜರ್ಮನ್ ಕೆಟ್ಟಲ್ ಅಂತ ಹೇಳಿ ಒಬ್ಬ ಆತ ಬಂದು ಎಷ್ಟು ಸ ನಮ್ಮ ದೇ ನಮ್ಮ ರಾಜ್ಯದ ನಮ್ಮ ಈ ಕನ್ನಡದ ಸೊಬಗನ್ನು ಅರ್ಥ ಮಾಡಿಕೊಂಡು, ಇಲ್ಲಿರ್ತಕ್ಕಂಥ ವ್ಯಾಕರಣನ ಅರ್ಥ ಮಾಡಿಕೊಂಡು ನಿಘಂಟನ್ನೇ ಬರೆದ ಆತ.
ಇವತ್ತು ಫಾಲೋ ಆಗ್ತಾ ಇದೆ.
ಇವತ್ತಿಗೂ ಅದು ಒಂದು ಪುಸ್ತಕವಾಗಿ ಇದೆ. ಆ ರೀತಿ ಈಗ ಕನ್ನಡದ ಮೇಲೆ ಮರ್ಯಾದೆ ಇರಬೇಕು. ಈತ ಏನು ಹೇಳಿದ್ದಾನೆ, ಅದು ಅಪ್ರಸ್ತುತ ಮತ್ತೆ ಬೇಕು ಅಂತ ಇಂಟೆನ್ಷನಲಿ ಎರಡು ರಾಜ್ಯಗಳ ಮಧ್ಯೆ ಅಥವಾ ಎರಡು ಭಾಷೆಗಳ ಮಧ್ಯೆ, ಎರಡು ಭಾಷಿಕರ ಮಧ್ಯೆ ದ್ವೇಷ ಕಲಹ ಉಂಟು ಮಾಡಬೇಕು ಅಂತ ಹೇಳಿರ್ತಕ್ಕಂಥ ಮಾತು ಅಂತ ನಾನು ಅನ್ಕೊಳ್ತೀನಿ.
ಅಲ್ಲ, ಸುಮೋಟೋ ಕೇಸ್ ಫೈಲ್ ಮಾಡ್ಬೋದಲ್ಲ ಸರ್ಕಾರ?
ಓ, ಧಾರಾಳವಾಗಿ ಮಾಡ್ಬೋದು. ಸರ್ಕಾರನೂ ಮಾಡ್ಬೋದು, ಕೋರ್ಟ್ಸು ಸಹ ಮಾಡ್ಬೋದು.
ಬಟ್ ಸೆಲೆಬ್ರಿಟಿ ಆಗಿರೋದ್ರಿಂದ ಬಿಡ್ತಾರೆ.
ಅದೇ ಅದು ರಾಜಕೀಯ. ರಾಜಕೀಯ ಏನಾಗುತ್ತೆ, ರಾಜಕೀಯ ಇದನ್ನೆಲ್ಲ ತಳಾಕ್ಬಿಡುತ್ತೆ. ಬೇರೆ ಯಾರಾದರೂ ಈ ಮಾತು ಹೇಳಿದರೆ ಇಷ್ಟೊತ್ತಿಗೆ ಗಲಾಟೆ ಆಗಿರೋದು ಆಯಿತಾ. ರಾಜಕೀಯ ಪ್ರೇರಿತವಾದಂಥ ಒಂದು ಇದು ಇವಾಗ ಅವ್ರು ಡಿಪೆಂಡ್ ಆಗಿರೋದ್ರಿಂದ ಇದನ್ನು ಬಿಟ್ಬಿಡ್ಲೂಬಹುದು. ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನನ್ನ ಲೆಕ್ಕದ ಪ್ರಕಾರ ರಾಜ್ಯ ಸರ್ಕಾರ ಇದನ್ನು ಇದೊಂದು ಅಕ್ಷಮ್ಯ ಅಪರಾಧ ಆಗಿರೋ ಕಾರಣದಿಂದ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲಾಂದ್ರೆ ನಾಳೆ ಎಷ್ಟು ಜನ ಬೇರೆಯವರೆಲ್ಲ ಹೇಳಕ್ಕೆ ಶುರು ಮಾಡ್ತಾರೆ. ಇವಾಗ ಏನು ಅರ್ಥ ಆಗುತ್ತೆ, ಯಾಕೆ ತಮಿಳಿಂದ kannada ಬಂದಿದೆ ಅಂತ ಅರ್ಥ ಆಗುತ್ತೆ. ತಮಿಳೇ ನನಗೆ ಗೊತ್ತಿರೋ ಥರ ಕರುಣಾನಿಧಿಯವರು ಸರ್ಕಾರದಲ್ಲಿ ಕೆಲವು ಪದಗಳು ಅದರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಹೊಸ ಪದಗಳು ಅದನ್ನು ಸೇರಿಸ್ಬೇಕು ಅಂತೇಳಿ ಒಂದು ಕಮಿಟಿ ಮಾಡಿದರು. ಅದು ಪರಿಪೂರ್ಣ ಭಾಷೆ ಆಗಿದ್ದು, ಅದು ಇವ್ರು ಹೇಳೋ ಥರ ಐದು ಸಾವಿರ ಆರು ಸಾವಿರ ವರ್ಷಗಳಿಂದ ಹಿಂದಿದ್ದು ಅಂತ ಇದ್ದರೂ ಸಹ ಏನಕ್ಕೋಸ್ಕರ ಆ ರೀತಿ ಮಾಡಿ ಅಂದರೆ ಅದು ಪರಿಪೂರ್ಣ ಭಾಷೆ ಅಲ್ಲದೆ ಇರೋ ಕಾರಣದಿಂದ ತಾನೇ ಆ ಕಮಿಟಿ ಇಟ್ಟಿರ್ತಾರೆ. ಇಲ್ಲ ಅದ್ರಲ್ಲಿ ಬೇರೆ ಭಾಷೆಗಳಿಂದ ಇವಾಗ ಕನ್ನಡದಿಂದ ಸಂಸ್ಕೃತದಿಂದ ಪದಗಳು ತಮಿಳಲ್ಲಿ ಇರೋದ್ರಿಂದ ಅದನ್ನು ತೆಗೆಯಕ್ಕೆ ಅಂತ ಇಟ್ಟಿರ್ತಕ್ಕಂಥ ಕಮಿಟಿ ಅದು. ಹೇಗೆ ಅವರು ಕಮಲ್ ಹಾಸನ್ ಆ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ? ಇದೆಲ್ಲ ನಮ್ಮ ಮುಂದೆನೇ ಇರಬೇಕಾದ್ರೆ ನಮ್ಮ ಕರುಣಾನಿಧಿ ಹೆಸರೇ ಸಂಸ್ಕೃತ, ಕಮಲ ಹೆಸರೇ ಸಂಸ್ಕೃತ, ಹಂಗಿರ್ಬೇಕಾದ್ರೆ ಅವ್ರು ಹೆಂಗೆ ಅದು ತಮಿಳು ಪರಿಪೂರ್ಣ ಅಂತ ಹೇಳ್ತಾರೆ, ಮತ್ತು ತಮಿಳಿಂದ kannada ಉದ್ಭವ ಆಗಿದೆ ಅಂತ ಯಾವ ರೀತಿ ಹೇಳ್ತಾರೆ? ನಮ್ದೇನಿದೆ, ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಅಂತ ಇರೋದು. ನಾವು ಭಾರತದಲ್ಲಿ ನಾವು ಪಾರ್ಟ್ ಅಂಡ್ ಪಾರ್ಸಲ್, ಅವಿಭಾಜ್ಯ ಅಂಗ. ಆದರೆ ನಾವು ತಮಿಳಿಗಿಂತ ನಾವು ತಮಿಳು ಆದಮೇಲೆ ಬಂದವರು, ತಮಿಳಿಂದ ನಾವು ಉದ್ಭವ ಆಗಿದ್ದು, ಅದಕ್ಕೆ ನಾವು ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಮ್ಯಾಕ್ಸ್ ಮುಲ್ಲರ್ ಹಿಸ್ಟ್ರಿ, ಇವರು ಪರ್ಕೀರ್ ಬರೆದಿರ್ತಕ್ಕಂಥ ಹಿಸ್ಟ್ರಿ ಕೆಲವರು ಬರೆದಿದ್ದಾರೆ. kannada ಎರಡು ಸಾವಿರ ವರ್ಷ, ತಮಿಳು ಐದು ಸಾವಿರ ವರ್ಷ. ಇಲ್ಲಿ ಯಾರು ಅವ್ರಿಗೆ ಅಥಾರಿಟಿ ಕೊಟ್ಟಿದ್ಯಾರು, ಯಾವ ಯಾವ ಸಂಶೋಧನೆ ಆಯಿತು, ಅವ್ರಿಗೇನು ಅಥಾರಿಟಿ ಇದೆ ಇದನ್ನೆಲ್ಲ ಬರೆಯೋದಕ್ಕೆ? ರಾಮಾಯಣ, ಮಹಾಭಾರತ ಇವೆಲ್ಲ ಎಷ್ಟು ವರ್ಷದ್ದು ಇದೆಲ್ಲ. ರಾಮಾಯಣ ಬಂದು ಸಂಸ್ಕೃತದಲ್ಲಿದೆ, ವಾಲ್ಮೀಕಿ ರಾಮಾಯಣ ಇದೆ, ಅದಾದಮೇಲೆ ಕಂಬನ್ ರಾಮಾಯಣ ಅಂತ ತಮಿಳಲ್ಲಿ ಮಾಡಿರೋದು. ಅಂದರೆ ಸಂಸ್ಕೃತ ಬಂದ್ಬಿಟ್ಟು ತಮಿಳ್ಗಿಂತ ಹಳೇದು ಅಂತ ಆಯ್ತಲ್ಲ, ಒಂದು ಯುಗ ಯುಗ ಅಂತಾರೆ. ಇವ್ರು ಹೇಳ್ತಾ ಇರೋದು ಐದು ವರ್ಷ, ಐದು ಸಾವಿರ ವರ್ಷ, ಎರಡು ಸಾವಿರ ವರ್ಷ. ಈ ಟೈಮ್ ಲೈನ್ನ ಯಾವುದೇ ಕಾರಣಕ್ಕೂ ನಾವು ಒಪ್ಕೊಳ್ಳೋದಿಲ್ಲ. ಏನಕ್ಕೆ ಒಪ್ಕೊಳ್ಬೇಕು? ಇದೆಲ್ಲ ಇವ್ರು ಮಾಡಿರ್ತಕ್ಕಂಥದ್ದು. ಈ ವೆಸ್ಟ್ ಅದನ್ನು ನಮ್ಮ ಮೇಲೆ ಹೇರಿಕೆ ಮಾಡಿದಾರೆ ಅಷ್ಟೇ. ತಮಿಳು ಐದು ಸಾವಿರ ವರ್ಷ, kannada ಎರಡು ಸಾವಿರ ವರ್ಷ ಅಂತ. ಅದು ಹೆಂಗೆ ನಾವು ಒಪ್ಕೊಳ್ಳೋಕ್ಕಾಗತ್ತೆ?
ಅಡ್ವೊಕೇಟ್ಗಳು ಯಾಕೆ ಇನ್ನೂ ಫೈಲ್ ಮಾಡಿಲ್ಲ ಯಾರು ಕೇಸ್?
ಏ ಮಾಡ್ತಾರೆ, ಮಾಡ್ದಂಗೆ ಇರ್ತಾರೆ, ಖಂಡಿತ ಮಾಡ್ತಾರೆ. ಅದಕ್ಕೆ ಸಮಯ ಬರಬೇಕು, ಮಾಡ್ತಾರೆ. ಈಗ ನಮ್ಮ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಏನಿದ್ದಾರೆ ಮುಖ್ಯಮಂತ್ರಿಗಳು, ಅವ್ರಿಗೆ ಕನ್ನಡದ ಬಗ್ಗೆ ಅಪಾರ ಅಭಿಮಾನ. ಅದು ನಾನು ನಮ್ಮ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಷಯ. ಅವರು ಈ ವಿಷಯನ, ಈ ಕಮಲ್ ಹಾಸನ್ ಹೇಳಿರ್ತಕ್ಕಂಥ ಈ ಈ ಭಾಷೆ ಭಾಷಿಗರಿಗೆ ದ್ವೇಷ ತರುವಂಥ ಹೇಳಿಕೆನ ನೋಡ್ಬಿಟ್ಟು ಸುಮ್ಮನೆ ಇರ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಅವ್ರು ಆ್ಯಕ್ಷನ್ ತಗೊಳ್ತಾರೆ. ಕಾದ್ ನೋಡೋಣ ರೀ, ಇನ್ನೊಂದು ಎರಡು ಮೂರು ದಿನದಲ್ಲಿ ಅವ್ರು ಏನಾರು ಆ್ಯಕ್ಷನ್ ತಗೊಳ್ತಾರೆ.
இது அந்த ஊரில் இருக்கும் என் குடும்பம். அதனால தான் அவர் இங்கே வந்திருக்காரு. அதனால தான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும். அதனால் நீங்களும் அதில் உட்படுவீர்கள்.